ಒಂದೇ ಒಂದು ಮಳೆ ಧೋ ಅಂತ ಸುರಿದ ಮಳೆಗೆ ಬೆಂಗಳೂರು ಅಧ್ವಾನವಾಗಿದೆ. ರಸ್ತೆ ಡಾಂಬರ್ ಕಿತ್ತು ಬಂದು ರಕ್ಕಸ ಗುಂಡಿಗಳು ಅಪಾಯಕ್ಕೆ ಬಾಯಿ ತೆರೆದಿವೆ. ಇದರ ಬೆನ್ನಲ್ಲೇ ಎಚ್ಚೆತ್ತ ಬಿಬಿಎಂಪಿ ಡಾಂಬರೀಕರಣಕ್ಕೆ ಸಜ್ಜಾಗಿದೆ.
ವಾಹನಗಳು ಅಂಕುಡೊಂಕಾಗಿ ಓಡಾಡ್ತಿವೆ. ವಾಲಾಡುತ್ತಾ ಬೀಳುತ್ತಾ ಸವಾರರು ಸಾಕ್ತಿದ್ದಾರೆ. ಬೆಳ್ಳಂದೂರು ರಸ್ತೆಯಲ್ಲಿ ಗುಂಡಿಗಳ ಸಾಮ್ರಾಜ್ಯವೇ ಮನೆ ಮಾಡಿದೆ. ಬೆಂಗಳೂರಿನ ಅಸಲಿ ಬಣ್ಣವನ್ನ ಒಂದೇ ಒಂದು ಮಳೆ ಬಯಲು ಮಾಡಿದೆ. ಮೊನ್ನೆ ಸುರಿದ ಭಾರಿ ಮಳೆಗೆ ಬೆಳ್ಳಂದೂರು ಮುಖ್ಯ ರಸ್ತೆಯಲ್ಲಿ ಬೃಹತ್ ಗಾತ್ರದ ಗುಂಡಿಗಳು ಅಪಾಯಕ್ಕೆ ಬಾಯ್ತೆರೆದು ಕುಳಿತಿವೆ.
ಆಕ್ಸಿಡೆಂಟ್ ಭಾಳ ಆಗುತ್ತೆ ಬೈಕ್ಗಳಿಗೆ, ನಮಗಳಿಗೆ ಡಿಕ್ಕಿ ಹೊಡಿತಾರೆ ಬಂದು ಬಂದು, ಅವ್ರಿಗೆ ನಮಗೆ ಜಗಳ ಆಗುತ್ತೆ. ಜಗಳ ಆಗ್ಬಿಟ್ಟು ನಾವು ನಾವೇ ಹೊಡ್ಕೋಬೇಕು, ಸರ್ಕಾರದ ಏನೂ ಮಾಡೋಂಗಿಲ್ಲ. ಈ ರೋಡ್ಗಳು ತಂದು ಏನು ಮಾಡ್ಬೇಕು ಇವಾಗ? ಕಷ್ಟ. ಇವಾಗ ವೀಲ್ಗಳೆಲ್ಲ ಹೋಗ್ಬಿಡ್ತವೆ, ಹೊಸ ಟೈರ್ಗಳು ಹಾಕ್ಸಿವೆ, ತಿಂಗಳ ತಿಂಗಳ ಹೊಸ ಟೈರ್ಗಳು ಆಗ್ತವೆ.
ರಾಜಧಾನಿಯ 218 ರಸ್ತೆಗಳಿಗೆ ಡಾಂಬರೀಕರಣ ಭಾಗ್ಯ. ಗುಂಡಿಗಳ ಹಾವಳಿಗೆ ಮುಕ್ತಿ ಹಾಡಲು ಪಾಲಿಕೆ ಸಜ್ಜಾಗಿದೆ. ಬೆಂಗಳೂರಿನ 218 ರಸ್ತೆಗಳಿಗೆ ಬರೋಬ್ಬರಿ 649 ಕೋಟಿ ವೆಚ್ಚದಲ್ಲಿ ಡಾಂಬರೀಕರಣ ಮಾಡಲು ಪಾಲಿಕೆ ಮುಂದಾಗಿದೆ. 389 ಕಿಲೋಮೀಟರ್ ರಸ್ತೆ ಕಾಮಗಾರಿ ಯೋಜನೆಗೆ ಅನುಮೋದನೆ ನೀಡಿತು. ಈ ಯೋಜನೆಯಲ್ಲಿ ಸುರಂಜನ್ ದಾಸ್ ರಸ್ತೆ, ಬಾಲಗೆರೆ ಮುಖ್ಯ ರಸ್ತೆ, ದಿನ್ನೂರು ಮುಖ್ಯ ರಸ್ತೆ, ಬೆಳ್ಳಂದೂರು ರಸ್ತೆ, ಕಾಡುಗೋಡಿ ಮುಖ್ಯ ರಸ್ತೆ, ಟಿಸಿ ಪಾಳ್ಯ ಮುಖ್ಯ ರಸ್ತೆ, ರಾಮಮೂರ್ತಿ ನಗರ ಮುಖ್ಯ ರಸ್ತೆ, ಇಟ್ಟಮಡು ಮುಖ್ಯ ರಸ್ತೆ, ಹೊಸ ರಸ್ತೆ, ಹುಳಿಮಾವು ಬೇಗೂರು ರಸ್ತೆ, ಉಲ್ಲಾಳ್ ಉಪನಗರ ಮುಖ್ಯ ರಸ್ತೆ, ಕೆರೆಕೋಡಿ ಮುಖ್ಯ ರಸ್ತೆ, ಉತ್ತರಹಳ್ಳಿ ಮುಖ್ಯ ರಸ್ತೆ ಟಾರ್ ಕಾಣಲಿದೆ. ಕಳಪೆ ಕಾಮಗಾರಿಗಳನ್ನು ತಪ್ಪಿಸಲು ಸರ್ಕಾರ ಒಂದಷ್ಟು ನಿಬಂಧನೆಗಳನ್ನು ವಿಧಿಸಿದೆ. ಟಾರ್ ಹಾಕುವ ಮೊದಲು ರಸ್ತೆ ಹದಗೊಳಿಸಬೇಕು, ಒಳಚರಂಡಿ ವ್ಯವಸ್ಥೆಗೆ ಸೂಕ್ತ ಪೈಪ್ ಅಳವಡಿಸಬೇಕು, ನೀರು ಸರಾಗವಾಗಿ ಹರಿದು ಹೋಗುವಂತೆ ವ್ಯವಸ್ಥೆ ಮಾಡಬೇಕು, ಫುಟ್ಪಾತ್ಗಳಿಗೆ ಕಾಂಕ್ರೀಟ್ ಹಾಕಬೇಕೆಂದು ನಿಬಂಧನೆ ವಿಧಿಸಿದೆ. ಅಂತೂ ಮುಂಗಾರು ವೇಳೆಗೆ ನಗರದ 218 ರಸ್ತೆಗಳ ದುರಸ್ತಿಗೆ ಸರ್ಕಾರ ಸಜ್ಜಾಗಿದೆ. ಆದರೆ ರಿಪೇರಿ ಅದೆಷ್ಟರ ಮಟ್ಟಿಗೆ ನಡೆಯುತ್ತೆ ಕಾದು ನೋಡಬೇಕು. ಶಾಂತಮೂರ್ತಿ, TV9, Bengaluru.